ನೋಡಿ, ಈಗ ಇದನ್ನು ಕಟ್ ಮಾಡಿ ನಾನು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆ. ಒಂದು ಅರ್ಧ ಗಂಟೆ ಉಪ್ಪು ನೀರಲ್ಲಿ ಹಾಕಿಡಬೇಕು. ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಕೂಡ ಹಾಕ್ಬೋದು ನೀರನ್ನು, ಇಲ್ಲಾಂದರೆ ಹಾಗೆ ಕೂಡ ಉಪ್ಪು ಹಾಕಿ ನೀರಲ್ಲಿ ಹಾಕಿಡಬೇಕು. ಯಾಕೆಂದರೆ ಇದರಲ್ಲಿ ಸಣ್ಣ ಸಣ್ಣ ಹುಳ ಇರುತ್ತೆ ಅಂತ ಹೇಳ್ತಾರೆ, ಅದೆಲ್ಲ ಆಗ ಸಾಯುತ್ತಂತೆ ಉಪ್ಪು ನೀರಲ್ಲಿ. ಇವಾಗ ಇದನ್ನು ತೆಗೆದು, ಈ ನೀರೆಲ್ಲ ತೆಗೆದು ಕ್ಲೀನ್ ಮಾಡಿ ಬೇರೆ ನೀರಲ್ಲಿ ಹಾಕಿ ಇವಾಗ ಇದನ್ನು ಬೇಯಿಸ್ಕೊಳ್ಬೇಕು. ಇದ್ರ ಜೊತೆಯಲ್ಲಿ ಒಂದು ಆಲೂಗಡ್ಡೆ ಕೂಡ ತಗೊಂಡಿದ್ದೇನೆ, ಇದನ್ನು ಕೂಡ ಸಣ್ಣ ಕಟ್ ಮಾಡಿ ಬೇಯಿಸ್ಕೊಳ್ತೇನೆ. ಮತ್ತು ಇದೆರಡು ಟೊಮೆಟೊ ಮತ್ತು ಇದೆರಡು ಈರುಳ್ಳಿ ತಗೊಂಡಿದ್ದೇನೆ. ಇದು ಮಸಾಲೆಗೆ ಗ್ರೇವಿ ಮಾಡ್ಕೊಳ್ಬೇಕಲ್ಲ, ಅದಕ್ಕೆ. ಇವಾಗ ಮೊದಲು ನಾನು ಇದನ್ನು ಆಲೂಗಡ್ಡೆ ಕಟ್ ಮಾಡಿ ಇದನ್ನು ಬೇಯಲಿಕ್ಕೆ ಇಡ್ತೇನೆ. ಗೋಬಿ ಮತ್ತು ಆಲೂಗಡ್ಡೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ಅಷ್ಟು ಅದು ಬೇಯೋ ಅಷ್ಟರಲ್ಲಿ ನಾನು ಮಸಾಲೆ ರೆಡಿ ಮಾಡ್ಕೊಳ್ತೇನೆ. ಇವಾಗ ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಇಟ್ಟಿದ್ದೇನೆ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಲವಂಗ, ಚಕ್ಕೆ ಮತ್ತು 2 ಏಲಕ್ಕಿ ಹಾಕ್ತಾ ಇದ್ದೇನೆ. ಜಾಸ್ತಿ ಹಾಕಬಾರ್ದು, ಒಂದು 7-8 ಸಾಕು, ಎರಡು ಕೂಡ. ಅದು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆಗಬೇಕು. ಇವಾಗ ಇದೊಂದು ಸ್ವಲ್ಪ ಫ್ರೈ ಆಗ್ತಿದೆ. ಆಗ ನಾನೊಂದು 4 ಗೋಡಂಬಿ ಮತ್ತು 4 ಬಾದಾಮಿ ಹಾಕ್ತಾ ಇದ್ದೇನೆ. ಆ್ಯಕ್ಚುಲಿ ಇದಕ್ಕೊಂದು 10-15 ಬಾದಾಮಿ ಅಥವಾ 10-15 ಗೋಡಂಬಿ ಹಾಕಬೇಕು. ಗೋಡಂಬಿ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಗೋಡಂಬಿ ಅಷ್ಟೇ ಇದೆ, ಅದಕ್ಕೆ ಅಷ್ಟೇ ಹಾಕ್ತಿದ್ದೀನಿ. ಇದೊಂದು ಸ್ವಲ್ಪ ಈಗ ಫ್ರೈ ಆಗಬೇಕು. ನನಗೆ ಫ್ರೈ ಆದಮೇಲೆ ಇದಕ್ಕೊಂದು ಸ್ವಲ್ಪ ನಾನು ಈ ಕಡಲೆಪಪ್ಪು ಹಾಕ್ತಾ ಇದ್ದೇನೆ. ಯಾಕೆಂದರೆ ನನ್ನ ಹತ್ರ ಗೋಡಂಬಿ ಕಮ್ಮಿ ಇದೆಯಲ್ಲ. ಈ ಗೋಡಂಬಿ ಹಾಕೋದು ಯಾಕೆ ಅಂದರೆ, ಒಂದು ನಿಮಗೆ ಟೇಸ್ಟ್ ಕೊಡುತ್ತೆ ಅದು ಗೋಡಂಬಿ, ಮತ್ತೊಂದು ನಿಮಗೆ ಅದು ಗ್ರೇವಿ ಮಾಡ್ತೇವಲ್ಲ ಅದು ಗಟ್ಟಿಯಾಗಿ ಬರುತ್ತೆ. ಗಟ್ಟಿಯಾಗಿ ಬರಬೇಕು ಅಂದರೆ, ಇಲ್ಲಾಂದರೆ ನೀರು ನೀರಾಗಿರುತ್ತೆ ಗ್ರೇವಿ. ಯಾಕೆಂದರೆ ಅದು ಕಾಲಿಫ್ಲವರ್ ಮತ್ತು ಅದು ಹೊಂದ್ಕೊಳ್ಳಲ್ಲ ಮತ್ತು ನಿಮಗೆ ಗ್ರೇವಿ ಮಾಡುವಾಗ. ಅದಕ್ಕೆ ಗಟ್ಟಿಯಾಗಿ ಬರಬೇಕು ಅಂತ ನಾವು ಗೋಡಂಬಿ ಹಾಕೋದು. ಇವಾಗ ಅಷ್ಟು ಗೋಡಂಬಿ ಇಲ್ಲ, ನಿಮ್ಮ ಮನೆಯಲ್ಲಿ ಇರಲಿಲ್ಲ ಅಂದ್ಕೊಳ್ಳಿ, ಆಗ ಒಂದು ಸ್ವಲ್ಪ ಕಡಲೆಪಪ್ಪು ಹಾಕಿ, ಅದೇ ಟೇಸ್ಟ್ ಬರುತ್ತೆ ನಿಮಗೆ. ಆಗ ಗೋಡಂಬಿ ಹಾಕಿದರೆ ಯಾವ ಟೇಸ್ಟ್ ಬರುತ್ತೆ, ಸೇಮ್ ಅದೇ ಟೇಸ್ಟ್ ಬರುತ್ತೆ. ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಇದನ್ನು. ಸ್ಪೂನಷ್ಟು ಗಸಗಸೆ ಹಾಕ್ತಾ ಇದ್ದೇನೆ. ಗಸಗಸೆ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ನಿಮಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗೆಲ್ಲ ಒಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಘಮ ಬರ್ತಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೆ ಬಾಕ್ಸಿಗೆ, ಚಪಾತಿಗೆ, ಪೂರಿಗೆ, ಅನ್ನ ಕೂಡ ತಿನ್ಬೋದು ಇದನ್ನು ಹಾಕ್ಕೊಂಡು. ಇವಾಗ ನೋಡಿ, ಇದು ಫ್ರೈ ಆಯಿತು. ಹಾಗಾಗಿ ಇದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, 2 ಈರುಳ್ಳಿ ತಗೊಂಡಿದ್ದೆ ಅಲ್ಲ, ಈರುಳ್ಳಿ ಕೂಡ ಹಾಕ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಬಾಡಬೇಕು. ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೇನೆ. ಉಪ್ಪು ಹಾಕಿದರೆ ಬೇಗ ಈರುಳ್ಳಿ ಬಾಡುತ್ತೆ. ಇವಾಗ ನೋಡಿ, ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಟೊಮೆಟೊ ಕೂಡ ಹಾಕ್ತಾ ಇದ್ದೇನೆ. ಅದು ಕೂಡ ಒಂದು ಸ್ವಲ್ಪ ಫ್ರೈ ಆಗಬೇಕು. ತುಂಬ ಫ್ರೈ ಆಗಬೇಕು ಅಂತಿಲ್ಲ, ಯಾಕೆಂದರೆ ಇದನ್ನು ಮಿಕ್ಸಿಯಲ್ಲಿ ಹಾಕ್ಕೊಳ್ತೇವಲ್ಲ, ಅದರಿಂದ ಒಂದು ಸ್ವಲ್ಪ ಮೆತ್ತಗಾದರೆ ಸಾಕು. ಈ ಕಾಲಿಫ್ಲವರ್, ಈ ಗೋಬಿ ಎಲ್ಲ ಏನು ಗೊತ್ತಾ ನಿಮಗೆ, ಸೀಸನಲ್ಲಿ ಸಿಗೋದು, ಎಲ್ಲ ಟೈಮಲ್ಲಿ ಸಿಗೋಲ್ಲ. ಈ ಚಳಿಗಾಲದಲ್ಲಿ ಜಾಸ್ತಿ ಬರುತ್ತೆ. ಇದ್ರ ಜೊತೆ ಬಟಾಣಿ ಕೂಡ ಹಾಕಿ ಮಾಡ್ಬೋದು. ಗೋಬಿ ಆಲೂ ಮಟರ್ ಕೇಳಿರ್ಬೋದು ನೀವು, ನಾರ್ತ್ ಇಂಡಿಯಾ ಫೇಮಸ್ ಡಿಶ್ ಅದು. ಅದೇ ನನಗೆ ಅದು ಹಸಿ ಬಟಾಣಿ ಬೇಕಿತ್ತು, ಹಸಿ ಬಟಾಣಿ ಮಾರ್ಕೆಟಲ್ಲಿ ಸಿಗಲಿಲ್ಲ, ಅದಕ್ಕೆ ಹಾಗೆ ಮಾಡ್ತಿದ್ದೇನೆ. ನಿಮಗೆ ಹಸಿ ಬಟಾಣಿ ಸಿಕ್ಕಿದ್ರೆ ಅದ್ರ ಜೊತೆಯಲ್ಲಿ ಅದು ಕೂಡ ಹಾಕಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೀಸನಲ್ಲಿ ಯಾವುದು ತರಕಾರಿ ಫುಡ್ಡು ಸಿಗುತ್ತೆ ನೋಡಿ, ತರಕಾರಿ ಮತ್ತು ಹಣ್ಣು, ಅದನ್ನೆಲ್ಲ ನಾವು ಆದಷ್ಟು ಯೂಸ್ ಮಾಡ್ಕೊಳ್ಬೇಕು. ಇವಾಗ ಈ ಸೀಸನಲ್ಲಿ ಬಟಾಣಿ, ಚಳಿಗಾಲ ಅಲ್ವಾ, ಬಟಾಣಿ ಮತ್ತು ಗೋಬಿ ತುಂಬ ಬರುತ್ತೆ ಕಾಲಿಫ್ಲವರ್ ಮಾರ್ಕೆಟಲ್ಲಿ.
ಇವಾಗ ಇದೊಂದು 2 ನಿಮಿಷ ಮೆತ್ತಗಾದರೆ ಸಾಕು, ತುಂಬ ಫ್ರೈ ಆಗಬೇಕು ಅಂತಿಲ್ಲ. ಆಮೇಲೆ ಇದನ್ನು ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ಹಾಕ್ಕೊಳ್ಬೇಕು. ನೋಡಿ, ಇವಾಗ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೇನೆ. ಅದು ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆ ಅಲ್ಲ, ಅದನ್ನು ಮಿಕ್ಸಿಯಲ್ಲಿ ಹಾಕಿದ್ದೇನೆ. ಇವಾಗ ಇದನ್ನು ಪ್ಯಾನ್ ಇಟ್ಟಿದ್ದೇನೆ. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕಬೇಕು. ಇವಾಗ ಇದಕ್ಕೆ ತುಪ್ಪ ಬೇಕು ಅಂತಿಲ್ಲ, ಎಣ್ಣೆ ಹಾಕಿದರೆ ಸಾಕು. ಆವಾಗ ನಾವು ಫ್ರೈ ಮಾಡುವಾಗ ತುಪ್ಪ ಹಾಕಿದ್ದೀವಲ್ಲ, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ. ಎಣ್ಣೆ ಹಾಕಿದ ಮೇಲೆ ಇದಕ್ಕೊಂದು ಸ್ಪೂನಷ್ಟು ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿದರೆ ನಿಮಗೆ ಡೈಜೆಷನ್ ಆಗುತ್ತೆ. ಇದು ಮಸಾಲೆ ಎಲ್ಲ ತಿಂತೇವಲ್ಲ ನಾವು, ಗರಂ ಮಸಾಲೆ ಎಲ್ಲ ಹಾಕ್ತೇವಲ್ಲ, ಚಕ್ಕೆ ಲವಂಗ ಎಲ್ಲ, ಕೆಲವರಿಗೆಲ್ಲ ಅದು ಅಸಿಡಿಟಿ ಮಾಡುತ್ತೆ. ಜೀರಿಗೆ ಹಾಕೋದ್ರಿಂದ ಏನಾಗುತ್ತೆ, ನಿಮಗೆ ಡೈಜೆಷನ್ ಚೆನ್ನಾಗಾಗುತ್ತೆ. ಅದರಿಂದ ಕಂಪಲ್ಸರಿಯಾಗಿ ಜೀರಿಗೆ ಹಾಕಿ ನಿಮಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಜೀರಿಗೆ ಸ್ಮೆಲ್ ಆಗೋಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ಇದೊಂದು ಈಗ ಜೀರಿಗೆ ಫ್ರೈ ಆಗಿದೆ, ಫ್ರೈ ಆಗಬೇಕು. ಫ್ರೈ ಆಗೋ ಮೊದಲು ಹಾಕಿದ್ರೆ ಸ್ವಲ್ಪ ಕಹಿ ಬರುತ್ತೆ ನಿಮಗೆ, ಜೀರಿಗೆ ಕಹಿ ಇರುತ್ತಲ್ವ ಸ್ವಲ್ಪ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಇದನ್ನು ರುಬ್ಕೊಂಡಿದ್ದೇವಲ್ಲ, ಇದನ್ನು ಕೂಡ ಹಾಕಿ ಸಿಮ್ಮಲ್ಲಿ ಇಟ್ಕೊಳ್ಳಿ ನೀವು. ಆವಾಗ ಮೀಡಿಯಮ್ ಅಥವಾ ಸಿಮ್ಮಲ್ಲಿ ಇಟ್ಕೊಳ್ಳಿ. ಇವಾಗ ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಹಾಕಿ ಇವಾಗ ಒಂದು ಸ್ವಲ್ಪ 5 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಇದು ಕುದಿಸ್ಕೊಳ್ಬೇಕು ನಾವು. ಇವಾಗ ಇದಕ್ಕೆ ಗ್ರೇವಿ ಹಾಕಿದ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾ ಇದ್ದೇನೆ. ತುಂಬ ಚೆನ್ನಾಗಿರುತ್ತೆ ನಿಮಗೆ ಹೊರಗಡೆ ಹೋಟೆಲಲ್ಲೆಲ್ಲ ಸಿಗುತ್ತಲ್ಲ ಆ ಟೈಪಲ್ಲೇ ಇರುತ್ತೆ. ನಾರ್ತ್ ಇಂಡಿಯನ್ ಎಲ್ಲ ಜಾಸ್ತಿ ಮಾಡ್ತಾರೆ ಇದನ್ನು. ಒಂದು ಸ್ಪೂನಷ್ಟು ಖಾರದ ಪೌಡ್ರ್ ಹಾಕ್ತಾ ಇದ್ದೇನೆ. ಇದಕ್ಕೆ ಖಾರದ ಪೌಡ್ರ್ ಇದು ಮೆಣಸಿನ ಪುಡಿ ಇದೆಯಲ್ಲ ಅದೇ ಖಾರಕ್ಕೆ. ಮತ್ತು ಒಂದು 1/4 ಸ್ಪೂನು ಗರಂ ಮಸಾಲೆ ಆಗ್ತದೆ. ಗರಂ ಮಸಾಲೆ ಜಾಸ್ತಿ ಹಾಕಬೇಡಿ, ಯಾಕೆಂದರೆ ನಾವು ಆಲ್ರೆಡಿ ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀವಲ್ಲ, ಅದರಲ್ಲೇ ಇರುತ್ತೆ ಗರಂ ಮಸಾಲೆದು ಫ್ಲೇವರ್. ಇದು ಒಂದು ಸ್ವಲ್ಪ ಫ್ಲೇವರ್ಗೆ ಹಾಕೋದು. ಅದನ್ನು ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮತ್ತು ಕುದಿ ಬಂದ ಮೇಲೆ ಇದು ಸುತ್ತ ಎಣ್ಣೆ ಬಿಟ್ಕೊಂಡು ಬರಬೇಕು, ಆವಾಗ ನಿಮಗೆ ಗೊತ್ತಾಗುತ್ತೆ ಇದು. ಆಗ ನಿಮಗೆ ಅಂದರೆ ಈ ರೆಸ್ಟೋರೆಂಟಲ್ಲೆಲ್ಲ ಸಿಗುತ್ತಲ್ಲ ಗ್ರೇವಿ, ಅದೇ ಟೈಪಲ್ಲಿ ಬರುತ್ತೆ. ಅದ್ರಲ್ಲಿ ಅವ್ರು ನಮಗೆ ಅಂಗಡಿ ನಾವು ಹೋಟೆಲಲ್ಲೆಲ್ಲ ತಗೊಳ್ತೇವಲ್ಲ, ಅದ್ರ ಮೇಲೆ ಎಣ್ಣೆ ಇರುತ್ತೆ ನೋಡಿ, ಅದು ಹಾಗೆ ಅವರು ಚೆನ್ನಾಗಿ ಕುದಿಸ್ತಾರೆ. ಈಗ ಸುತ್ತ ಎಣ್ಣೆ ಬಿಡಬೇಕು, ಅಲ್ಲಿವರೆಗೆ ಕುದಿಸ್ತಾರೆ. ಅದರಿಂದ ನಿಮಗೆ ಆ ರೀತಿ ಕಾಣುತ್ತೆ. ಇವಾಗ 1 ಸ್ಪೂನ್ ಉಪ್ಪು ಹಾಕ್ತಾ ಇದ್ದೇನೆ. ಒಂದು ಉಪ್ಪು ನೋಡ್ಕೊಂಡು ಹಾಕಿ ಯಾವಾಗಲೂ. ಮತ್ತು ಇವಾಗ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ತಿದ್ದೇನೆ. ಕೆಲವರು ಸಕ್ಕರೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಒಂದು ಟೇಸ್ಟಿಗೆ ಹಾಕ್ತೇನೆ, ಒಂದು ಅರ್ಧ ಸ್ಪೂನ್ ಹಾಕ್ತೇನೆ ನಾನು. ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ನಿಮಗೆ ಸಕ್ಕರೆ ಹಾಕೋದ್ರಿಂದ. ಯಾಕೆಂದರೆ ಇಲ್ಲಾಂದರೆ ನಮಗೆ ಅದು ಸಿಹಿ ಮಿಸ್ ಆಗುತ್ತಲ್ಲ, ಅದರಲ್ಲಿ ಹುಳಿ ಖಾರ ಎಲ್ಲ ಇರುತ್ತೆ, ಉಪ್ಪೆಲ್ಲ ಇರುತ್ತೆ, ಆದರೆ ಸಿಹಿ ಇರಲ್ಲ. ಅದರಿಂದ ಒಂದು ಸ್ವಲ್ಪ ಸಕ್ಕರೆ ಹಾಕೋಬೋದು. ನೀವು ಸಕ್ಕರೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಇದು ಕುದಿ ಬರಬೇಕು, ಚೆನ್ನಾಗಿ ಕುದಿಬೇಕಿದು. ಇದು ಕುದಿ ಬರುವಾಗ ಚೆನ್ನಾಗಿ ಕುದಿದ ಮೇಲೆ ನಾವು ಅದನ್ನು ಇದು ಮಾಡ್ಕೊಂಡು ಇಟ್ಕೊಂಡಿದ್ದೇವಲ್ಲ ಕಾಲಿಫ್ಲವರು ಬೇಯಿಸ್ಕೊಂಡು ಅದನ್ನು ಹಾಕಬೇಕು. ಈಗ ಕುದಿ ಬರ್ತಾ ಇದೆ, ಇದು ಎಲ್ಲ ಎಗುರುತ್ತೆ. ಅದನ್ನು ಸ್ವಲ್ಪ ದೂರ ನಿಂತ್ಕೊಂಡೇ ಮಾಡ್ಕೊಳ್ಳಿ. ಇವಾಗ ಆಲೂಗಡ್ಡೆ ಹಾಕ್ತಾ ಇದ್ದೀನಿ, ಆಲೂಗಡ್ಡೆ ಬೇಯಿಸ್ಕೊಂಡಿರೋದನ್ನು. ಅದನ್ನು ಹಾಕಿದ ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸೈಡಲ್ಲೆಲ್ಲ ನಿಮಗೆ ಆಯಿಲ್ ಕಾಣುತ್ತೆ ನೋಡಿ. ಒಂದು 2 ಸ್ಪೂನ್ರಿಂದ 3 ಸ್ಪೂನ್ ಆಯಿಲ್ ಸಾಕು. ಮತ್ತು ನಾವು ಅದು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಟೊಮೆಟೊ ಮತ್ತು ಈರುಳ್ಳಿ, ಅದರಲ್ಲಿ ಕೂಡ ಆಯಿಲ್ ಇರುತ್ತೆ. ಇವಾಗ ಇದನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ.
ಅದನ್ನು ಹಾಕಿದ ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ನೀರು ನೋಡ್ಕೊಳ್ಳಿ, ನೀರು ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ನೀರು ಆ್ಯಡ್ ಮಾಡ್ಕೊಳ್ಬೋದು. ಅದು ಮತ್ತೆ ಗಟ್ಟಿ ಆಗುತ್ತೆ ನಿಮಗೆ. ಮತ್ತೆ ಇದು ಬೇಯುತ್ತಲ್ಲ, ಅವಾಗ ಮತ್ತೆ ಗಟ್ಟಿ ಆಗುತ್ತೆ. ಇವಾಗ ನೋಡಿ, ಇದು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾನು ಇದಕ್ಕೊಂದು ಸ್ವಲ್ಪ ಇದು ಸ್ವಲ್ಪ ಕೆನೆ ಇದು ಹಾಲು ಅದನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಕ್ರೀಮ್ ಇದ್ರೆ ಹಾಕ್ಕೊಳ್ಬೋದು, ಒಂದು ಸ್ವಲ್ಪ ಸಾಕು, ಒಂದು 2 ಸ್ಪೂನ್ ಅಷ್ಟೇ. ಅದನ್ನು ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ಒಂದೆರಡು ಕುದಿ ಬರಬೇಕು. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ ಇದಕ್ಕೆ. ಇದು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಇದು ಏನು ಕಸ್ತೂರಿ ಮೆಥಿ ಹಾಕ್ತಾ ಇದ್ದೀನಿ. ಇದೆಲ್ಲ ಹಾಕಿದ ಮೇಲೆ ಒಂದು 2 ಕುದಿ ಬಂದರೆ ಸಾಕು, ಜಾಸ್ತಿ ಕುದಿ ಬರಬಾರ್ದು. ಇದೆಲ್ಲ ಲಾಸ್ಟಲ್ಲಿ ಹಾಕೋದು, ಹೀಗೆ ಮಾಡಿ ಹಾಕಿ. ಇದೆಲ್ಲ ಫ್ಲೇವರ್ಗೆ ತುಂಬ ಚೆನ್ನಾಗಿರುತ್ತೆ. ಕುದಿ ಬರ್ತಾ ಇದೆ. ಇದು ನಿಮ್ಮ ಹತ್ರ ಕ್ರೀಮ್ ಇರುತ್ತಲ್ವ, ಅದು ಕೂಡ ಹಾಕ್ಬೋದು. ಅದು ಹಾಕಿದರೆ ಕೂಡ ಚೆನ್ನಾಗಿರುತ್ತೆ. ಇದು ಚಪಾತಿ ಜೊತೆ ಪೂರಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನು. ನಿಮ್ಗೆ ಅನ್ನಕ್ಕೆ ಬೇಕಂದರೆ ಸೈಡಲ್ಲಿ ಇಟ್ಕೊಂಡು ಅನ್ನಕ್ಕೆ ಕೂಡ ತಿನ್ಬೋದು. ಅನ್ನಕ್ಕೆ ತಿನ್ನಬೇಕು ಅಂದರೆ ನೀವು ಇದನ್ನೇನೋ ಸಣ್ಣ ಕಟ್ ಮಾಡ್ಕೊಳ್ಬೇಕು ಇನ್ನೂ ಸ್ವಲ್ಪ. ಇದು ಚಪಾತಿಗೆ ಆದ್ದರಿಂದ ನಮಗೆ ಇಟ್ಕೊಂಡು ತಿನ್ನಲಿಕ್ಕೆ ಬೇಕಾಗುತ್ತಲ್ಲ, ಅದನ್ನು ನಾನು ಸ್ವಲ್ಪ ದೊಡ್ಡದು ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ, ಈಗ ಕುದೀತಾ ಇದೆ ಆಲೂ ಗೋಬಿ ಮಸಾಲ ರೆಡಿ. ಎಷ್ಟು ಚೆಂದ ಕಾಣ್ತಿದೆ ನೋಡಿ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದು, ರುಚಿಯಾಗಿ ಶುಚಿಯಾಗಿ ಇರುತ್ತೆ ನಾವು ಮನೆಯಲ್ಲಿ ಮಾಡಿಕೊಂಡ್ರೆ. ಇವಾಗ ಇದನ್ನು ಕುದಿ ಬರ್ತಾ ಇದೆ. 2 ಕುದಿ ಬಂದರೆ ಸಾಕು, ನಾವು ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ. ಇವಾಗ ಆಫ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಆಲೂ ಗೋಬಿ ಮಸಾಲ ರೆಡಿಯಾಗಿದೆ. ಎಷ್ಟು ಚೆಂದ ಕಾಣ್ತಿದೆ ನೋಡಿ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಈಗ ಸರ್ವ್ ಮಾಡ್ತೇನೆ ನೋಡಿ. ನೋಡಿ, ಇವಾಗ ಮಕ್ಕಳಿಗೆ ಕೊಡ್ತಾ ಇದ್ದೇನೆ. ಈ ರೀತಿ ಹಾಕಿ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳಿಗೆಲ್ಲ. ಇದು ಇಷ್ಟ ಅಲ್ವಾ ಗೋಬಿ ಅಂದರೆ ಎಲ್ಲ. ಅದ್ರಲ್ಲಿ ಗೋಬಿ ಮಂಚೂರಿ ಎಲ್ಲ ನೋಡಿ, ಹೋಟೆಲ್ಗೆಲ್ಲ ಹೋದರೆ ಗೋಬಿ ಮಂಚೂರಿ ತಗೊಳ್ತಾರೆ. ನೋಡಿ, ರೆಡಿ ಆಲೂ ಗೋಬಿ ಮಸಾಲ ರೆಡಿಯಾಗಿದೆ. ಚಪಾತಿ ಮಾಡುವಾಗೆಲ್ಲ ಸೈಡ್ ಡಿಶ್ ಏನು ಮಾಡೋದು ಏನು ಮಾಡೋದು ಅಂತೆಲ್ಲ ಆಲೋಚನೆ ಮಾಡುವಾಗ ಇದು ಕೂಡ ಒಂದು ಆಪ್ಷನ್ ಇಟ್ಕೊಳ್ಳಿ. ಚಳಿಗಾಲದಲ್ಲೆಲ್ಲ ಜಾಸ್ತಿ ಬರುತ್ತೆ ಇದು, ಅದರಿಂದ ನೀವು ಚಳಿಗಾಲದಲ್ಲಿ ಮಾಡ್ಬೋದು. ಬಾಕಿ ಟೈಮಲ್ಲೆಲ್ಲ ಕಮ್ಮಿ ಸಿಗೋದಿದು, ಸಿಗುತ್ತೆ ಏನೋ ಗೊತ್ತಿಲ್ಲ. ಆದರೆ ಚಳಿಗಾಲದಲ್ಲಿ ಮಾರ್ಕೆಟಲ್ಲಿ ಈಗ ತುಂಬ ಬಂದಿದೆ ಇದು. ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆಂದ ಕಾಣ್ತಿದೆ, ರುಚಿ ಕೂಡ ಅಷ್ಟೇ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾ ಇರಿ. ಇದೇ ಥರ ಹೊಸ ವಿಡಿಯೋ ತೊಗೊಂಡು ಮತ್ತೆ ಬರ್ತೇನೆ. Bye friends.